ಮಾನವನ ಜೀವನ ಎಂಬುದು ಒಂದು ಗಾಢವಾದ ಯಾತ್ರೆ. ಈ ಯಾತ್ರೆಯಲ್ಲಿ ಪ್ರತಿಯೊಬ್ಬರೂ ತಮ್ಮ ಒಳಗಿನ ಧ್ವನಿಯನ್ನು ಕೇಳಿ ಹೊರಟಾಗ, ಹೊರಗಿನ ಜಗತ್ತು ಅವರಿಗೆ ಅಡ್ಡಿಗಳನ್ನು ಕಟ್ಟದೇ ಇರಲಾರದು. ಆದರೆ ನಿಜ ಹೇಳಬೇಕಾದರೆ, ಅಡ್ಡಿ ಅಂದ್ರೆ ಗೋಡೆಯಲ್ಲ, ಅದು ನಮ್ಮೊಳಗಿನ ಸಾಮರ್ಥ್ಯವನ್ನು ಜಾಗೃತಗೊಳಿಸುವ ಒಂದು ಸಂದರ್ಭ. ಜಗತ್ತು ನಿನ್ನನ್ನು ತಡೆಬಹುದು, ನಿನ್ನ ಹೆಜ್ಜೆಯನ್ನು ನಿಧಾನಗೊಳಿಸಬಹುದು, ನಿನ್ನ ಗುರಿಯತ್ತ ಸಾಗುವ ದಾರಿಯನ್ನು ತಿರುಗಿಸಲು ಯತ್ನಿಸಬಹುದು. ಆದರೆ ನಿನ್ನ ಗುರಿಯನ್ನು, ನಿನ್ನ ದೃಢನಿಶ್ಚಯವನ್ನು, ನಿನ್ನ ಮನಸ್ಸಿನ ಒಳಗಿನ ಬೆಂಕಿಯನ್ನು ತಡೆಯುವುದು ಜಗತ್ತಿನ ಕೈಯಲ್ಲ. ಯಾಕೆ ಗೊತ್ತಾ? ಗುರಿ ಅನ್ನೋದು ನಿನ್ನದಾಗಿದ್ದರೆ, ಅದನ್ನು ತಡೆಯುವ ಶಕ್ತಿ ಬೇರೆ ಯಾರಿಗೂ ಇಲ್ಲ. ಗುರಿ ನಿನ್ನ ಹೃದಯದ ನಂಟಾದಾಗ, ಅದನ್ನು ತಡೆಯುವವರು ಕೇವಲ ಹೊರಗೆ ಕಾಣುವ ಮನುಷ್ಯರು ಅಲ್ಲ, ನಿನ್ನೊಳಗಿನ ಸಂಶಯ, ನಿನ್ನೊಳಗಿನ ಭಯ, ನಿನ್ನೊಳಗಿನ ದುರ್ಬಲತೆ. ಹೊರಗಿನವರು ನೀಡುವ ತಡೆಗಳು ಕೇವಲ ಕಲ್ಲುಗಳು, ಆದರೆ ಒಳಗಿನವರು ನಿರ್ಮಿಸುವ ತಡೆಗಳು ಗೋಡೆಯಂತೆ. ಮತ್ತು ಈ ಗೋಡೆಯನ್ನೇ ಒಡೆಯುವಾಗ ನಿಜವಾದ ಕ್ರಾಂತಿ ಸಂಭವಿಸುತ್ತದೆ. ಜೀವನದಲ್ಲಿ ನಾವು ಕೇಳುವ ಒಂದು ಪ್ರಶ್ನೆ: ಎಲ್ಲರೂ ನನ್ನ ದಾರಿಯಲ್ಲಿ ನಿಲ್ಲಿಸುತ್ತಾರೆ, ನಾನು ಏನು ಮಾಡಲಿ? ಆದರೆ ಪ್ರಶ್ನೆಯ ಉತ್ತರ ಬಹಳ ಸರಳ. ಅವರು ನಿನ್ನ ದಾರಿಯಲ್ಲಿ ನಿಲ್ಲಿಸಬಹುದು, ಆದರೆ ನಿನ್ನ ಚಲನವಲನವನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಪ್ರತಿ ಮಹಾನ್ ಸಾಧಕನ ಕಥೆ ನೋಡಿದರೆ, ಅವರ ಹಾದಿಯ ಮೊದಲ ಅಧ್ಯಾಯವೇ ವಿರೋಧ. ಹಳ್ಳಿಯಿಂದ ನಗರಕ್ಕೆ ಹೊತ್ತು ತಂದ ಬೆಳಕುಗಳ ಕಥೆ, ಅಂಗಡಿಯಿಂದ ಸಾಮ್ರಾಜ್ಯ ಕಟ್ಟಿದವರ ಕಥೆ, ಅಕ್ಷರಗಳನ್ನು ಕಲಿಯಲಾರದೆ ಬಿಟ್ಟವನು ಜ್ಞಾನಿಗಳ ಪಟ್ಟಿಯಲ್ಲಿ ನಿಂತ ಕಥೆ, ಇವೆಲ್ಲವೂ ಒಂದು ದೊಡ್ಡ ಸತ್ಯವನ್ನು ಹೇಳುತ್ತವೆ. ತಡೆಯುವವರ ಸಂಖ್ಯೆ ಎಷ್ಟು ಇದ್ದರೂ, ಗುರಿ ನಿನ್ನದಾಗಿದ್ದರೆ, ಅದು ನಿನ್ನಿಂದಲೇ ಹುಟ್ಟುತ್ತೆ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಜನರು ನಿಧಾನವಾಗಿ, ಮೃದುಸ್ವರದಲ್ಲಿ ಹೇಳುತ್ತಾರೆ, ಇದು ನಿನಗೆ ಆಗಲ್ಲ, ನೀನು ಈ ಮಟ್ಟಕ್ಕೆ ಬರಲಾರೆ, ನಿನ್ನಂತವರಿಗೆ ಈ ಕನಸುಗಳು ದೊಡ್ಡದು. ಅವರು ಹೇಳುವುದನ್ನು ಕೇಳಿದಾಗ ಒಳಗೆ ಕಡಲೆಕಾಯಿ ಬಿರುಕು ಬಿಟ್ಟಂತೆ ಮನಸ್ಸು ಒದ್ದಾಡಬಹುದು. ಆದರೆ ಅಂತಹ ಕ್ಷಣಗಳಲ್ಲಿ ನೆನಪಿನೊಳಗೆ ಒಂದು ಮಿಂಚು ಹೊಳೆಯಬೇಕು. ಜನರು ಹೇಳುವುದು ಅವರ ಮಿತಿಗೆ ಸೇರಿದದ್ದು, ನಿನ್ನ ಸಾಮರ್ಥ್ಯಕ್ಕೆ ಸೇರಿದದ್ದು ಅಲ್ಲ. ನಿನ್ನ ಗುರಿ ನಿನ್ನೊಳಗಿನ ಆಳವಾದ ಬಯಕೆಯಿಂದ ಹುಟ್ಟಿದಾಗ, ಅದನ್ನು ತಡೆಯಲು ಜಗತ್ತಿನ ಎಲ್ಲ ಬಲವೂ ಸರಿ ಬರುವುದಿಲ್ಲ. ಅಡ್ಡಿಗಳನ್ನು ನಿನ್ನ ಮೂಲಕ ಹೋಗುವ ಗಾಳಿಯಂತೆ ಕಂಡುಕೊಳ್ಳಬೇಕು. ಗಾಳಿ ಎಷ್ಟು ಜೋರಾಗಿದ್ದರೂ ಬೆಟ್ಟ ತನ್ನ ಸ್ಥಾನ ಬಿಡುವುದಿಲ್ಲ. ನೀನು ಆ ಬೆಟ್ಟಗಳಂತಿರಬೇಕು, ನಿಂತುಕೊಂಡೇ ಮುಂದುವರಿಯುವ. ನಿನ್ನ ಹಾದಿಯಲ್ಲಿ ಕಲ್ಲು ಬಿದ್ದರೆ, ಅದನ್ನು ದೂರುವುದರಿಂದ ಏನೂ ಬದಲಾಗೋದಿಲ್ಲ. ಆ ಕಲ್ಲನ್ನೇ ಮೆಟ್ಟಿಲು ಮಾಡಬೇಕು. ಜೀವನ ಒಂದು ಹಳೆಯ ಜ್ಞಾನವನ್ನು ಮರು ಮರು ಹೇಳುತ್ತದೆ: ಅಡ್ಡಿಯ ಅರ್ಥ ನಿಲ್ಲಿಸುವುದು ಅಲ್ಲ, ನಿಲ್ಲದೆ ಸಾಗುವ ಸಾಮರ್ಥ್ಯವನ್ನು ಕಲಿಸುವುದು.
ಹೆಚ್ಚು ಹೆಚ್ಚು ಜನರು ತಡೆಯಲು ಯತ್ನಿಸುವಷ್ಟು ನಿನ್ನೊಳಗಿನ ಗುರಿಯ ಬೆಂಕಿ ಹೆಚ್ಚಾಗಬೇಕು. ತಡೆಯುವವರು ಇದ್ದಾರೆ ಅನ್ನೋದು ನಿನ್ನ ಹಾದಿ ತಪ್ಪಾಗಿದೆ ಎಂಬುದಕ್ಕೆ ಸಾಕ್ಷಿಯಲ್ಲ. ನಿನ್ನ ಹಾದಿಯ ಮಹತ್ವ ಹೆಚ್ಚಾಗಿದೆ ಎಂದು ಹೇಳುವ ಗುಪ್ತ ಸಂದೇಶ. ನಿನ್ನೊಳಗಿನ ಗುರಿ ನದಿಯಂತೆ ಬಂಡೆಗಳನ್ನು, ಮರಗಳನ್ನು, ಕಲ್ಲುಗಳನ್ನು, ತಡೆಗಳನ್ನು ಎದುರಿಸುತ್ತಾ ಒಂದೇ ದಿಕ್ಕಿಗೆ ಹರಿಯುತ್ತದೆ. ನೀನು ಆಯ್ಕೆ ಮಾಡಬೇಕು. ನದಿಯ ಹರಿವು ನಿಲ್ಲಿಸುವವನಾಗಬೇಕಾ ಅಥವಾ ನದಿಯಂತೆ ಎಲ್ಲ ಅಡ್ಡಿಗಳನ್ನು ಮೀರಿ ಸಾಗಬೇಕಾ? ಒಮ್ಮೆ ನಿನ್ನೊಳಗಿನ ದೃಢನಿಶ್ಚಯ ಗಟ್ಟಿಯಾಗಿದ್ರೆ ಹೊರಗಿನ ಅಡ್ಡಿಗಳಿಗೆ ನೀನು ಹೆದರೋದಿಲ್ಲ. ಹೆದರಿದ್ದರೂ ನಿಲ್ಲೋದಿಲ್ಲ, ನಿಲ್ಲಿದರೂ ಸೋಲೋದಿಲ್ಲ, ಸೋತರೂ ಮತ್ತೆ ಎದ್ದುಕೊಳ್ಳುತ್ತೀಯ. ಅಂತಿಮವಾಗಿ ಜೀವನ ತಿಳಿಸುವ ದೊಡ್ಡ ಪಾಠ ಇದೊಂದು. ಜಗತ್ತು ನಿನ್ನ ಹಾದಿಯಲ್ಲಿ ಅಡ್ಡಿ ಹಾಕಬಹುದು, ಆದರೆ ನಿನ್ನ ಗುರಿಯನ್ನು ತಡೆಯುವ ಶಕ್ತಿ ನಿನ್ನೊಳಗಿನ ದೃಢತೆಗೆ ಹೊರತು ಬೇರೆ ಯಾರಿಗೂ ಇಲ್ಲ. ಈ ಭಾಗದ ಅಂತಿಮ ಸಾಲು: ನಿನ್ನನ್ನು ತಡೆಯುವವರು ಹಲವರು, ಆದರೆ ನಿನ್ನ ಗುರಿಯನ್ನು ತಡೆಯಲು ಪ್ರಯತ್ನಿಸುವಷ್ಟು ನಿನ್ನ ಗುರಿಗೆ ತಲುಪುವ ವೇಗವೂ ಹೆಚ್ಚುತ್ತದೆ. ಜೀವನವನ್ನು ಒಂದು ದೀರ್ಘ ಪಯಣವೆಂದರೆ, ಪಯಣದಲ್ಲಿ ಎದುರಾಗುವ ಪ್ರತಿಯೊಂದು ಅಡ್ಡಿಯೂ ನಿನ್ನ ಸಾಮರ್ಥ್ಯದ ಆಳವನ್ನು ಪರೀಕ್ಷಿಸುವ ಒಂದು ಮೌನ ಸಂದೇಶವಾಗಿದೆ. ನಿನ್ನನ್ನು ತಡೆಯಲು ಯತ್ನಿಸುವವರು ಕೆಲವೊಮ್ಮೆ ಸ್ಪಷ್ಟವಾಗಿ ಕಾಣುವರು, ಕೆಲವೊಮ್ಮೆ ನೆರಳಲ್ಲಿ ಅಡಗಿ ನಿಂತಿರುವರು. ಆದರೆ ಯಾವುದೇ ತಡೆ ನಿನ್ನ ಹೃದಯದ ಗುರಿಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಅರಿತಾಗ, ನಿನ್ನ ಮನಸ್ಸಿನೊಳಗಿನ ಶಕ್ತಿ ಅರಳಲು ಪ್ರಾರಂಭಿಸುತ್ತದೆ. ನಿನ್ನ ಹಾದಿಯಲ್ಲಿ ಯಾರು ನಿಂತರೂ, ಅವರು ಕೇವಲ ಹೆಜ್ಜೆಯನ್ನು ನಿಧಾನಗೊಳಿಸಬಹುದು, ಆದರೆ ನಿನ್ನ ಅಂತರಂಗದಲ್ಲಿ ಬೆಳಗುತ್ತಿರುವ ಜ್ಯೋತಿಯನ್ನು ಆರಿಸಲಾರರು. ಮತ್ತು ಆ ಜ್ಯೋತಿ ದೇವರು ಕೊಟ್ಟ ಅತ್ಯಂತ ಅಮೂಲ್ಯವಾದ ದೀಪ. ಅದು ಜ್ಞಾನದ ದೀಪವಲ್ಲ, ಅದು ಸ್ವಯಂ ವಿಶ್ವಾಸದ ದೀಪ. ಒಮ್ಮೆ ಈ ದೀಪ ಬೆಳಗಲು ಪ್ರಾರಂಭಿಸಿದ್ರೆ, ನಿನಗೆ ಎದುರಾಗುವ ಕತ್ತಲೆಯ ಪ್ರತಿಯೊಂದು ನೆರಳು ಅಸ್ಪಷ್ಟವಾಗುತ್ತದೆ. ನಿನ್ನನ್ನು ಮರೆಯಬೇಡಿ, ಗುರಿ ದೊಡ್ಡದಾದಂತೆ ಅಡ್ಡಿಗಳ ಪ್ರಮಾಣವೂ ಹೆಚ್ಚಾಗುತ್ತದೆ. ಇದು ಪ್ರಕೃತಿಯ ನಿಯಮ. ಬೃಹತ್ ಮರಗಳಿಗೆ ಗಾಳಿ ಹೆಚ್ಚು ಬಲವಾಗಿ ಬೀಸುತ್ತದೆ. ಎತ್ತರದ ಪರ್ವತಗಳಿಗೆ ಮಿಂಚು ಹೆಚ್ಚು ಸಿಡಿಯುತ್ತದೆ. ಆದರೆ ಗಾಳಿ ಹೇಗೆ ಮರವನ್ನು ಬಲಿಷ್ಠಗೊಳಿಸುತ್ತೋ, ಮಿಂಚು ಹೇಗೆ ಪರ್ವತದ ಶೈಲಿಯನ್ನು ಮತ್ತಷ್ಟು ಕಠಿಣಗೊಳಿಸುತ್ತೋ, ಹೀಗೆಯೇ ಅಡ್ಡಿಗಳು ನಿನ್ನನ್ನು ಗಟ್ಟಿ ಮಾಡುವುದೇ ಹೊರತು ದುರ್ಬಲಗೊಳಿಸುವುದಿಲ್ಲ. ಜೀವನದ ಒಂದು ವಿಚಿತ್ರ ಸತ್ಯ ಇದು. ಯಾರು ನಿನ್ನನ್ನು ತಡೆಯುತ್ತಾರೆ ಎಂಬುದಕ್ಕಿಂತ ನೀನು ಅಡ್ಡಿಗಳನ್ನು ಹೇಗೆ ಎದುರಿಸುತ್ತೀಯ ಎಂಬುದೇ ಮುಖ್ಯ. ತಡೆಯುವವರು ಹಲವರು, ತಡೆಯುವ ರೀತಿಗಳು ಅನೇಕ. ಮಾತಿನಲ್ಲಿ, ಉಪಹಾಸದಲ್ಲಿ, ನೋಟದಲ್ಲಿ, ಮೌನದಲ್ಲಿ, ಅವಿಶ್ವಾಸದಲ್ಲಿ, ವ್ಯಂಗ್ಯದಲ್ಲಿ, ಸಂದೇಹದಲ್ಲಿ. ಆದರೆ ಗುರಿ ಹೊಂದಿದ ಹೃದಯಕ್ಕೆ ಈ ಎಲ್ಲವೂ ಗಾಳಿ ಬೀಸಿದಂತೆ. ವ್ಯಕ್ತಿಗೆ ಗುರಿ ಇದ್ದಾಗ ಅವನು ಆ ಗುರಿಗೆ ತಲುಪುವುದಿಲ್ಲ ಎಂದು ಹೇಳುವುದು ಅಡ್ಡಿಗಾರರ ಕೆಲಸ. ಆದರೆ ತಡೆಯುವಷ್ಟು ನಾನು ಜೋರಾಗಿ ನಡೆಯುತ್ತೇನೆ ಎಂದು ಹೇಳುವುದು ಸಾಗುವವರ ಕೆಲಸ.
ಬಹಳವರಿಗೆ ಜೀವನ ಹೇಳುವುದು ಕೇಳಿಸೋದಿಲ್ಲ, ಆದರೆ ಕೆಲವರ ಮನಸ್ಸಿಗೆ ಹೆಜ್ಜೆ ಆಳವಾಗಿ ತಟ್ಟುತ್ತದೆ. ತಡೆಯುವವರ ಅಸ್ತಿತ್ವವೇ ನಿನ್ನ ಕನಸಿನ ಮಹತ್ವಕ್ಕೆ ಸಾಕ್ಷಿ. ನಿನ್ನನ್ನು ನಂಬದವರು ನಿನ್ನ ಹಾದಿಯ ಶತ್ರುಗಳಲ್ಲ, ಅವರು ನಿನ್ನ ಕಥೆಯ ಅತ್ಯಂತ ಬಲವಾದ ಅಧ್ಯಾಯ. ಯಾಕೆಂದರೆ ಅವರ ಸಂಶಯ ನಿನ್ನ ದೃಢತೆಯನ್ನು ತಿಕ್ಕಿಸುತ್ತದೆ. ಅವರ ಅಸಹಕಾರ ನಿನ್ನ ಹೋರಾಟಕ್ಕೆ ಪೈಪೋಟಿ ಕೊಡುತ್ತದೆ. ಅವರ ತಡೆ ನಿನ್ನ ವೇಗಕ್ಕೆ ದಿಕ್ಕನ್ನು ನೀಡುತ್ತದೆ. ಕೆಲವರು ನಿನ್ನನ್ನು ತಡೆಯಲು ಯತ್ನಿಸುವರು ಏಕೆಂದರೆ ಅವರು ನಿನ್ನ ಸಾಮರ್ಥ್ಯವನ್ನು ಅಳೆಯಲಾಗುವುದಿಲ್ಲ. ಕೆಲವರು ತಡೆಯುವರು ಏಕೆಂದರೆ ಅವರು ನಿನ್ನ ಪ್ರಗತಿಯನ್ನು ನೋಡಲು ಹೆದರುತ್ತಾರೆ. ಇನ್ನೂ ಕೆಲವರು ನಿನ್ನನ್ನು ತಡೆಯುವರು ಏಕೆಂದರೆ ನೀನು ಸಾಧಿಸಿದ್ರೆ ಅವರ ಮುಖವಾಡಗಳು ಕೆಳಗೆ ಬೀಳುತ್ತದೆ. ಆದರೆ ನಿಗದಿತ ಗುರಿಯತ್ತ ಹೊರಟ ಆತ್ಮಕ್ಕೆ ಈ ಎಲ್ಲವೂ ಅಲ್ಪ. ಗುರಿಯ ಹಾದಿಯಲ್ಲಿ ಒಂದೇ ಒಂದು ದೊಡ್ಡ ಶಕ್ತಿ, ನಿನ್ನ ಹಂಬಲ. ಹಂಬಲ ದೊಡ್ಡದಾದಾಗ ತಡೆ ಚಿಕ್ಕದಾಗಿ ಕಾಣುತ್ತದೆ. ಹಂಬಲ ಜ್ವಾಲೆಯಾದಾಗ ವಿರೋಧ ಹೊಗೆಯಾಗಿ ಮಾಯವಾಗುತ್ತದೆ. ಹಂಬಲ ನಿನ್ನ ರಕ್ತದಲ್ಲಿ ಹರಿದಾಗ ಅಡ್ಡಿಯೆಂಬ ಪದಕ್ಕೂ ಅರ್ಥವಿಲ್ಲ. ಸಾಧನೆ ಎಂದರೆ ಯಶಸ್ಸು ಮಾತ್ರವಲ್ಲ. ಸಾಧನೆ ಎಂದರೆ ನಿಲ್ಲಿಸಬೇಕೆಂದು ಜಗತ್ತು ಹೇಳಿದಾಗಲೂ ಮುಂದಿನ ಹೆಜ್ಜೆ ಇಡುವ ಧೈರ್ಯ. ಯಶಸ್ಸು ಎಂದರೆ ಗುರಿಗೆ ತಲುಪುವುದು ಮಾತ್ರವಲ್ಲ, ಗುರಿ ಕೇಳಿಕೊಂಡಾಗ ದಾರಿ ಎಷ್ಟು ಕಷ್ಟವಾದರೂ ಹಿಂದಿರುಗದಿರುವ ಮನಸ್ಸು. ಒಮ್ಮೆ ನಿನ್ನೊಳಗಿನ ಶಕ್ತಿ ಜಾಗೃತವಾದರೆ ನಿನ್ನ ಹಾದಿಯಲ್ಲಿ ಬರುವ ಪ್ರತಿಯೊಂದು ತಡೆಗೋಡೆಯನ್ನು ನೀನು ಗೋಡೆಯಾಗಿ ಕಾಣುವುದಿಲ್ಲ, ಅದನ್ನು ಅವಕಾಶವಾಗಿ ನೋಡುವೆ. ನಿನ್ನನ್ನು ನಿಲ್ಲಿಸಲು ಬಂದವರು, ನಿನ್ನನ್ನು ಮರಳಿಸಲು ಬಂದವರು, ನಿನ್ನನ್ನು ಗಲ್ಲಿಗೇರಿಸಲು ಬಂದವರು, ಇವರು ಯಾರು ಇದ್ದರೂ ಅವರು ಕೇವಲ ದಾರಿಯ ಘಟಕಗಳು. ಮುಖ್ಯ ಪಾತ್ರ ನೀನೇ, ನಿನ್ನ ಗುರಿಯೇ ಅಂತಿಮ ಗುರಾಣ. ಹೊರಗಿನ ಜಗತ್ತು ನಿನ್ನನ್ನು ತಡೆಯಲು ಯತ್ನಿಸಿದಾಗ ನೀನು ಏನು ಮಾಡಬೇಕು ಗೊತ್ತಾ? ಒಂದು ಕ್ಷಣ ಆಕಾಶದ ಕಡೆ ನೋಡಬೇಕು. ಪಕ್ಷಿ ಹಾರುವುದು ಗಾಳಿಯನ್ನು ಎದುರಿಸಿಯೇ, ಅದರ ಸಹಾಯದಿಂದಲ್ಲ. ನೀನು ಸಹ ಜೀವನದ ಗಾಳಿಯನ್ನು ಎದುರಿಸುವಾಗಲೇ ಎತ್ತರಕ್ಕೆ ಏರಬೇಕು. ನಿನ್ನ ಗುರಿ ನಿನ್ನ ಜೀವನದ ಮಂತ್ರ, ನಿನ್ನ ಹೆಜ್ಜೆ ನಿನ್ನ ಪ್ರಾರ್ಥನೆ, ನಿನ್ನ ಹೋರಾಟ ನಿನ್ನ ಯಜ್ಞ. ಜಗತ್ತು ತಡೆದು ನಿಲ್ಲಿಸಬಹುದು, ಆದರೆ ನಿನ್ನ ಗುರಿಯನ್ನು ನಿನ್ನಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಯಾಕೆಂದರೆ ಗುರಿ ಹೊರಗೆ ಇರುವುದಿಲ್ಲ, ಅದು ನಿನ್ನ ಒಳಗಿನ ಅಂತರಾಳದ ಪ್ರಜ್ವಲಿಸುವ ಜ್ಯೋತಿ. ಈ ಭಾಗದ ಅಂತಿಮ ತತ್ವ: ನಿನ್ನನ್ನು ತಡೆಯುವವರು ನಿನ್ನ ಹಾದಿಯನ್ನು ಕಡಿದುಬಿಡಬಹುದು, ಆದರೆ ನಿನ್ನ ಗುರಿಯ ಕಡೆ ಸಾಗುವ ನಿನ್ನ ಮನಸ್ಸನ್ನು ಜಗತ್ತಿನ ಯಾವ ತಾಕತ್ತು ತಡೆಯಲಾರದು. ಯಾರಾದರೂ ನಿನ್ನನ್ನು ತಡೆಯುವುದು ಜೀವನದ ನಿತ್ಯಕಥೆ. ಆದರೆ ನಿನ್ನ ಗುರಿಯನ್ನು ತಡೆಯುವುದು, ಅದು ಜೀವನಕ್ಕೆ ಅಸಾಧ್ಯ. ಏಕೆಂದರೆ ಗುರಿ ಎಂದರೆ ಕೇವಲ ಬಯಕೆ ಅಲ್ಲ, ಅದು ನಿನ್ನೊಳಗಿನ ಆತ್ಮಸಂಕಲ್ಪದ ರೂಪ. ಹೃದಯದೊಳಗೆ ಹುಟ್ಟಿದ ಈ ಸಂಕಲ್ಪ ಹೊರಗಿನ ಯಾರ ಮಾತಿಗೂ, ಯಾರ ವಿರೋಧಕ್ಕೂ, ಯಾರ ತಡೆಗೂ ಬಗ್ಗುವುದಿಲ್ಲ.
ಮಣ್ಣಿನೊಳಗೆ ಬಿತ್ತಿದ ಬೀಜಕ್ಕೆ ಸೂರ್ಯನ ಬೆಳಕು ತಲುಪಬೇಕೆಂಬ ಹಂಬಲ ಇದ್ದಂತೆ, ನಿನ್ನ ಗುರಿಗೂ ನಿನ್ನ ಬದುಕಿನೊಳಗೆ ಬೆಳಕಿನಂತಿರುವ ಸಾಧನೆಯ ತವಕ ಇದೆ. ಬಹಳ ಬಾರಿ ನಿನ್ನ ಹಾದಿಯಲ್ಲಿ ನಿಂತವರು ನಿನ್ನನ್ನು ತಡೆಯುತ್ತೇನೆಂದು ಯೋಚಿಸುವರು. ಆದರೆ ನಿನ್ನ ಗುರಿ ಎಷ್ಟು ಆಳದಲ್ಲಿ ನೆಲೆಯೂರಿದೆ ಎಂಬುದು ಅವರಿಗೆ ಗೊತ್ತಿಲ್ಲ. ಗುರಿ ಕಣ್ಣಿಗೆ ಕಾಣುವ ಗಮ್ಯವಲ್ಲ, ಅದು ಮನಸ್ಸಿಗೆ ಕಾಣುವ ಪ್ರತಿಬಿಂಬ. ಮನಸ್ಸಿನ ಪ್ರತಿಬಿಂಬವನ್ನು ಯಾರೂ ಅಳಿಸಲಾರರು. ದಾರಿಯ ಮೇಲೆ ಬಿದ್ದ ಬಂಡೆಗಳನ್ನೇ ನೋಡಿ ನಾನು ಹೋಗುವುದಿಲ್ಲ ಎನಿಸುವವರು ಅನೇಕರಿದ್ದಾರೆ. ಆದರೆ ಬಂಡೆಗಳೇ ಮೆಟ್ಟಿಲುಗಳು ಎಂದು ನೋಡುವವರು ವಿರಳರು. ಜೀವನದಲ್ಲಿ ನಿಜವಾದ ಸಾಧಕರು ಇದೇ ವರ್ಗಕ್ಕೆ ಸೇರಿದವರು. ಅವರು ಅಡ್ಡಿಗಳನ್ನು ಎದುರಿಸಿ ನಡೆಯುವರು ಮಾತ್ರವಲ್ಲ, ಆ ಅಡ್ಡಿಗಳೇ ಅವರಿಗೆ ಚಲನೆ, ಶಕ್ತಿ, ಪ್ರೇರಣೆ. ಇದೊಂದು ದೊಡ್ಡ ಸತ್ಯ. ನಿನ್ನನ್ನು ತಡೆಯಲು ಯತ್ನಿಸುವವರು ನಿನ್ನನ್ನು ನಿಲ್ಲಿಸುವುದಿಲ್ಲ, ಅವರು ನಿನ್ನೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವರು. ಕೆಲವರು ನಿನ್ನನ್ನು ತಪ್ಪು ಮಾಡುತ್ತಿರುವೆ ಎಂದು ತಡೆಯುವರು. ಕೆಲವರು ನಿನ್ನನ್ನು ಮೀರಬೇಕೆಂದು ಬಯಸದೆ ತಡೆಯುವರು. ಕೆಲವರು ನಿನ್ನ ಯಶಸ್ಸು ಅವರಿಗೆ ಕಣಕಿಣಿಯಾಗುತ್ತದೆ ಎಂಬ ಕಾರಣಕ್ಕೆ ತಡೆಯುವರು. ಇನ್ನೂ ಕೆಲವರು ನಿನ್ನ ಹಾದಿಯ ಸ್ಪಷ್ಟತೆಯನ್ನು ನೋಡಲು ಆಗದೆ ಅಡ್ಡಿ ಹಾಕುವರು. ಆದರೆ ಏನೇ ಇರಲಿ, ನಿನ್ನ ಹಾದಿಯಲ್ಲಿ ನಿಂತವರು ನಿನ್ನ ಗುರಿಯನ್ನು ನಿಲ್ಲಿಸುವುದಿಲ್ಲ. ನಿನಗೆ ಬೇಕಿರುವುದು ಒಂದೇ, ಅಂತರಂಗದ ನಿರ್ಧಾರ. ನಿರ್ಧಾರವಿರುವಾಗ ದಾರಿ ಸಿಗುತ್ತದೆ. ದಾರಿ ಸಿಕ್ಕಾಗ ವೇಗ ಸಿಗುತ್ತದೆ. ವೇಗ ಬಂದಾಗ ಗುರಿ ಹೊಳೆಯುತ್ತದೆ. ಹದರಬೇಡಿ, ಯಾರು ನಿನ್ನನ್ನು ತಡೆಯೋಣ. ಯಾವ ತಡೆ ಬಂದರೂ ನಿಲ್ಲಬೇಡಿ. ಒಂದು ದೊಡ್ಡ ಪಾಠ: ತಡೆಯುವವರು ಹೆಚ್ಚಾದಂತೆ ನಿನ್ನ ಹಾದಿಯ ಮೌಲ್ಯ ಹೆಚ್ಚಾಗುತ್ತದೆ. ಯಾಕೆಂದರೆ ಖಾಲಿ ದಾರಿಯಲ್ಲಿ ಯಾರೂ ನಿಲ್ಲುವುದಿಲ್ಲ. ಜನರು ನಿಂತು ತಡೆಯುವುದು ಅಂದರೆ ಅದು ಮೌಲ್ಯಮಯ ದಾರಿ. ಅದು ಸಾಮಾನ್ಯರ ದಾರಿಯಲ್ಲ, ಅದು ಮಹತ್ವಾಕಾಂಕ್ಷಿಗಳ ದಾರಿ. ಬಹಳಷ್ಟು ಜನರು ನಿನ್ನನ್ನು ಅಡ್ಡಿಗೊಳಿಸಿ ನಿಲ್ಲಿಸಲು ಯತ್ನಿಸುತ್ತಾರೆ, ಏಕೆಂದರೆ ಅವರು ನಿನ್ನೊಳಗಿನ ಸಾಮರ್ಥ್ಯವನ್ನು ಭಯಪಡುತ್ತಾರೆ. ಅವರು ನಿನ್ನ ಬೆಳವಣಿಗೆಯನ್ನು ಕಂಡು ಅಸಹ್ಯಪಡುವರು. ಅವರು ನಿನ್ನೊಳಗಿನ ಕಂಚಿನ ಮಿಂಚನ್ನು ಸಹಿಸಿಕೊಳ್ಳಲಾರರು. ಆದರೆ ನಿನ್ನ ಗುರಿ ಅವರಿಗೆ ಕಂಡಂತಲ್ಲ. ನಿನ್ನ ಗುರಿ ನಿನ್ನ ಹೃದಯದಲ್ಲಿ ಏಳುವ ಒಂದು ಯಜ್ಞ. ಹೋರಾಟವಿಲ್ಲದೆ ಗುರಿ ಸಿಗುವುದಿಲ್ಲ. ಸಾಧನೆಯ ಕಿರೀಟವನ್ನು ತಲೆಗೆ ಧರಿಸುವವರು ಮೊದಲು ಕಷ್ಟದ ಕಲ್ಲುಗಳನ್ನು ಮೆಟ್ಟಿಲಾಗಿ ಬಳಸಿ ಮುಂದೆ ನಡೆಯಬೇಕು. ಬಂಡೆಗಳು ಬಂದಾಗ ಹಿಂದೆ ಸರಿಯಬೇಡಿ. ಅವು ಬಂದದ್ದು ನೀನು ಸರಿಯಾದ ದಾರಿಯಲ್ಲಿ ಇದೆ ಎಂಬುದನ್ನು ತಿಳಿಸಲು. ನಿನ್ನನ್ನು ತಡೆಯುವವರು ಬಂದಾಗ ನೀನು ಏನು ಮಾಡಬೇಕು ಗೊತ್ತಾ? ಒಂದು ಕ್ಷಣ ಕಣ್ಣು ಮುಚ್ಚಿ ನಿನ್ನೊಳಗಿನ ಶಬ್ದವನ್ನು ಕೇಳಬೇಕು. ಅದಲ್ಲೇ ಗುರಿಯ ದಿಕ್ಕು ಇದೆ. ಅದಲ್ಲೇ ಸ್ಥೈರ್ಯದ ಶಬ್ದ. ಅದಲ್ಲೇ ನುಂಗಲಾಗದ ಶಕ್ತಿ. ಆ ಶಕ್ತಿ ನಿನ್ನನ್ನು ಯಾರೂ ತಡೆಯದಂತೆ ಮುನ್ನಡೆಸುವ ಶಕ್ತಿ. ನಿನ್ನ ಗುರಿ ನಿನ್ನನ್ನು ಮುಂದೆ ಕರೆದೊಯ್ಯಲು ಜನರ ಒಪ್ಪಿಗೆ ಬೇಕು ಅಂತ ಅಲ್ಲ.
ಒಮ್ಮೆ ನಿನ್ನ ಮನಸ್ಸು ನಿರ್ಧಾರ ಮಾಡಿದ್ರೆ ಜಗತ್ತೇ ನಿನ್ನ ಹಿಂದೆ ಬರುತ್ತೆ. ಆದರೆ ಒಂದು ವಿಷಯ ಮಾತ್ರ ಗಮನಿಸಿ, ನಿನ್ನನ್ನು ತಡೆದರೂ ನಿಲ್ಲಿಸಬೇಡಿ. ಯಾರು ಏನು ಹೇಳಿದರೂ ನಿನ್ನ ದಾರಿಯನ್ನು ಬದಲಾಯಿಸಬೇಡಿ. ಎಷ್ಟು ಗಾಳಿ ಬಿರುಗಾಳಿ ಬಂದರೂ ನಿನ್ನ ದೀಪ ಆರಿಸಿಕೊಳ್ಳಬೇಡಿ. ಜೀವನ ಒಂದು ಜಾತ್ರೆಯಂತೆ. ಜನರು ಬರುತ್ತಾರೆ, ಹೋಗುತ್ತಾರೆ, ನಿಲ್ಲುತ್ತಾರೆ, ತಡೆಯುತ್ತಾರೆ. ಆದರೆ ನೀನು ನಿನ್ನ ಗುರಿಯ ಮೆರವಣಿಗೆಯಲ್ಲಿ ನಿಂತು ಸಾಗಬೇಕು. ಮೆರವಣಿಗೆಯ ಮುಂದೆ ನಿಂತವರು ದಾರಿಯನ್ನು ತಡೆದುಬಿಡಬಹುದು, ಆದರೆ ಮೆರವಣಿಗೆಯ ಆತ್ಮವನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಮಾನವನು ಗುರಿ ಹೊತ್ತು ಬದುಕುವವನು. ಗುರಿಯೇ ಅವನಿಗೆ ದಿಕ್ಕು, ಗುರಿಯೇ ಅವನಿಗೆ ಉಸಿರಾಟ, ಗುರಿಯೇ ಬದುಕಿನ ಅರ್ಥ. ಯಾವ ತಡೆ ಬಂದರೂ, ಯಾವ ವ್ಯಕ್ತಿ ನಿಂತರೂ, ಯಾವ ಮಾತು ಹೇಳಿದರೂ ನೀನು ನಿನ್ನ ಗುರಿಯತ್ತ ಸಾಗುತ್ತಲೇ ಇರಬೇಕು. ಇಂದು ನಿನ್ನನ್ನು ತಡೆಯುವವರು ನಿನ್ನ ಪಾದದ ಮಣ್ಣನ್ನು ನೋಡಬಹುದು, ಆದರೆ ನಿನ್ನ ನಾಳೆಯ ಎತ್ತರವನ್ನು ನೋಡಲಾರರು. ಇಂದು ನಿನ್ನ ನಡೆ ನಿಧಾನವೆನಿಸಬಹುದು, ಆದರೆ ನಾಳೆ ನಿನ್ನ ಓಟಕ್ಕೆ ಅವರು ನೆರಳು ನೀಡಲಾರರು. ಇಂದು ನಿನ್ನನ್ನು ನಗುವವರು ನಿನ್ನ ಯಶಸ್ಸಿನ ಬೆಳಕಿನಲ್ಲಿ ಕಣ್ಣು ಮಿಟುಕಿಸಿ ನೋಡುವರು. ತಡೆಯುವವರು ನಿನ್ನ ಹಾದಿಯಲ್ಲಿ ನಿಂತರೂ ನಿನ್ನ ಗುರಿ ನಿನ್ನೊಳಗಿನ ದೀಪ. ಅದು ಬಾಹ್ಯ ಗಾಳಿ ಆರಿಸಲಾರದ್ದು. ಅದು ನಿಲ್ಲಿಸಬೇಕೆಂದು ಯತ್ನಿಸುವವರ ಕೈಯಲ್ಲಿ ಆರಿಸುವಂಥದ್ದು ಅಲ್ಲ. ಅದು ನಿನ್ನ ಆತ್ಮದಿಂದಲೇ ಬೆಳಗುತ್ತಿರುವ ದೀಪ. ಈ ಭಾಗದ ಅಂತಿಮ ಸಾಲು: ನಿನಗೆ ಇರುವ ಗುರಿ ದೇವರ ವರ, ಅದನ್ನು ತಡೆಯಲು ಬಂದವರು ದಾರಿಯ ನೆರಳುಗಳು. ನೆರಳುಗಳು ಸೂರ್ಯನ ಬೆಳಕನ್ನು ತಡೆಯಲು ಸಾಧ್ಯವಿಲ್ಲ. ಜೀವನದ ಹಾದಿಯಲ್ಲಿ ನಾವು ಹೆಜ್ಜೆ ಹಾಕುವಷ್ಟು ನಮ್ಮೊಂದಿಗೆ ನಡೆಯುವವರು ಕಡಿಮೆಯಾಗುತ್ತಾರೆ. ಏಕೆಂದರೆ ನಿನ್ನ ಗುರಿ ಎತ್ತರಕ್ಕೆ ಏರದಂತೆ ತಡೆಯಲು ಹಲವರಿಗೇನು ಕಾರಣವೂ ಇರಬಹುದು: ಹಗರಣ, ಸಂಶಯ, ಅಸಹನೆ, ಸ್ಪರ್ಧೆ, ದ್ವೇಷ ಅಥವಾ ಕೇವಲ ನಿನ್ನ ಪ್ರಗತಿ ಅವರಿಗೆ ಜ್ವರದಂತೆ ತಟ್ಟುವ ಕ್ಷಣ. ಆದರೆ ಈ ಜಗತ್ತಿನಲ್ಲಿನ ಒಂದು ದೊಡ್ಡ ಸತ್ಯ ಏನು ಗೊತ್ತಾ? ತಡೆಯುವವರು ಇರುವುದೇ ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನ್ನನ್ನು ರೂಪಿಸಲು. ನೀನು ನಿಂತಿರುವ ಜಾಗಕ್ಕೆ ನೋಡು. ಎಷ್ಟೋ ಮಂದಿ ನಿನ್ನ ಹಿಂದೆ ತಡೆಗಟ್ಟಿದ್ದಾರೆ. ಎಷ್ಟೋ ಮಂದಿ ಮಾತಿನ ಬಾಣವಿಡಿದ್ದಾರೆ. ಎಷ್ಟೋ ಮಂದಿ ನಿನ್ನ ತಪ್ಪನ್ನು ನಿನ್ನಿಗಿಂತ ದೊಡ್ಡದಾಗಿ ಚಿತ್ರಿಸಿದ್ದಾರೆ. ಎಷ್ಟೋ ಮಂದಿ ನಿನ್ನ ಕನಸಿಗೆ ಪ್ರಶ್ನೆ ಹಾಕಿದ್ದಾರೆ. ಆದರೆ ನೀನು ಇಂದು ಇಲ್ಲಿ ನಿಂತಿರೋದು, ಅದು ಅವರ ಕಾರಣದಿಂದಲ್ಲ, ಅದು ನಿನ್ನ ದೃಢ ನಿಲುವಿನಿಂದ. ಯಾವುದೇ ಗುರಿ ಸುಲಭವಾಗಿ ಕೈಗೆ ಬರುವುದಿಲ್ಲ. ಸುಲಭವಾಗಿ ಸಿಕ್ಕಿದರೆ ಅದು ಗುರಿಯಲ್ಲ, ಅದು ಕೇವಲ ಆಯ್ಕೆ. ಗುರಿ ಎಂದರೆ ರಕ್ತ, ಬೆವರು, ಕಣ್ಣೀರು ಬೆರೆತು ರೂಪುಗೊಳ್ಳುವ ಸಾಧನೆ. ಅದರ ಹಾದಿಯಲ್ಲಿ ಬರುವ ಪ್ರತಿಯೊಂದು ಅಡ್ಡಿ ಕೇವಲ ವಿವರಣೆ. ಇಲ್ಲಿ ನಿಲ್ಲೋಣ ಎಂದು ನಿನಗೆ ತೋರುವ ಕ್ಷಣಗಳಲ್ಲಿ ಮುಂದುವರಿಯುವವರೇ ಗೆಲ್ಲುವರು. ನಿನ್ನ ಹಾದಿಯಲ್ಲಿ ನಿಂತವರು, ತಡೆಯುವವರು, ತಿರಸ್ಕರಿಸುವವರು, ಇವರು ಎಲ್ಲರೂ ನಿನ್ನ ಕಥೆಯ ಪಾತ್ರಧಾರಿಗಳು ಮಾತ್ರ. ಆದರೆ ಕಥೆಯ ನಾಯಕಿ, ನಾಯಕ ನೀನೇ.
ನಿನ್ನ ಪಾತ್ರ ಯಾರೂ ಬದಲಾಯಿಸಲಾರರು, ನಿನ್ನ ದಾರಿ ಯಾರೂ ಮರೆಮಾಡಲಾರರು, ಮತ್ತೆ ಮುಖ್ಯವಾಗಿ ನಿನ್ನ ಗುರಿಯನ್ನು ಯಾರೂ ತೆಗೆದುಕೊಳ್ಳಲಾರರು. ಏಕೆ ಗೊತ್ತಾ? ಗುರಿ ಎನ್ನುವುದು ನಿನಗೆ ಹೊರಗಿನಿಂದ ಬರುವ ವಸ್ತುವಲ್ಲ, ಅದು ನಿನ್ನ ಆತ್ಮದೊಳಗೆ ಹುಟ್ಟುವ ಬೀಜ. ಹುಟ್ಟಿದ ಬೀಜಕ್ಕೆ ಮಳೆ, ಗಾಳಿ, ಬಿಸಿಲು ಎಲ್ಲವೂ ಎದುರಾಗುತ್ತದೆ. ಆದರೆ ಮರ ಆಗಬಾರದೆಂದು ಬರುವ ಅಡ್ಡಿಗಳು ಮರವನ್ನು ನಿಲ್ಲಿಸಲಾರವು. ಹಾಗೆಯೇ ನಿನ್ನ ಗುರಿಯನ್ನು ನಿನ್ನಿಂದ ತೆಗೆದುಕೊಳ್ಳಲು ಜಗತ್ತಿನಲ್ಲಿರುವ ಯಾವ ಪ್ರಯತ್ನವೂ ಪೂರ್ಣವಾಗುವುದಿಲ್ಲ. ನಿನ್ನ ಗುರಿ ಕೇವಲ ಬೆಲೆಯಿಂದ ಸಾಧಿಸೋದು ಅಲ್ಲ, ಅದು ಬಾಳಿನ ಮೂಲಕ ಸಾಧಿಸೋದು. ಸಾಧನೆಯ ಹಾದಿಯಲ್ಲಿ ದಿನಗಳಿಗಿಂತ ಧೈರ್ಯ ಮುಖ್ಯ, ತಡೆಗಳಿಗಿಂತ ತಾಳ್ಮೆ ಮುಖ್ಯ, ಹೋರಾಟಕ್ಕಿಂತ ನಂಬಿಕೆ ಮುಖ್ಯ. ಜೀವನ ಒಂದು ಪವರ್ ಪ್ಲಾಂಟ್ ಹೋಲುತ್ತದೆ. ಅದರೊಳಗೆ ಶಕ್ತಿ ಸೃಷ್ಟಿಯಾಗುವುದು ಒತ್ತಡದಿಂದಲೇ. ಅದೇ ರೀತಿಯಲ್ಲಿ ನಿನ್ನೊಳಗಿನ ಶಕ್ತಿಯು ಒತ್ತಡ, ಸಂಕಟ, ವಿರೋಧ, ತಡೆಗಳ ಮೂಲಕವೇ ಹೊರಬರುತ್ತದೆ. ತಡೆಯುವವರ ಅಸ್ತಿತ್ವವೇ ನಿನ್ನೊಳಗಿನ ಶಕ್ತಿಯನ್ನು ಉರಿಯುವಂತೆ ಮಾಡುತ್ತದೆ. ಒಮ್ಮೆ ನೆನಪಿಟ್ಟುಕೋ, ನಿನ್ನನ್ನು ತಡೆಯಲು ಯತ್ನಿಸುವವರು ನಿನ್ನನ್ನು ನಿಲ್ಲಿಸಿಲ್ಲ, ಅವರು ನಿನ್ನ ಅಂತರಂಗದ ಸಾಮರ್ಥ್ಯವನ್ನು ಕೆದಕಿದ್ದಾರೆ, ನಿನ್ನೊಳಗಿನ ಬಲವನ್ನು ಎಚ್ಚರಿಸಿದ್ದಾರೆ. ಆ ಬೆಂಕಿಯನ್ನೇ ನೀನು ಬಳಸಬೇಕು. ತಡೆಯುವವರನ್ನು ದ್ವೇಷಿಸಬೇಡಿ, ಅವರನ್ನು ಧನ್ಯವಾಗಿಸಿ. ಯಾಕೆಂದರೆ ಅವರನ್ನು ನೋಡಿದಾಗ ನಿನಗೆ ನಿನ್ನ ಗುರಿಯ ಮೌಲ್ಯ ಅರಿವಾಗುತ್ತದೆ. ಅವರ ವಿರೋಧ ನಿನ್ನ ಭವಿಷ್ಯದ ಗಾಢತೆಯನ್ನು ಬಲಪಡಿಸುತ್ತದೆ. ಅವರ ಹಾಸ್ಯ ನಿನ್ನ ಗಾಢ ತೀರ್ಮಾನಕ್ಕೆ ಯಾನವಾಗುತ್ತದೆ. ನಿನ್ನ ಜೀವನದ ಹಾದಿಯಲ್ಲಿ ಕಂಡುಕೊಳ್ಳುವ ತಡೆಗಳು ಕೆಲಸವನ್ನು ನಿಧಾನಗೊಳಿಸಬಹುದು, ಆದರೆ ನಿನ್ನ ಒಳಗಿನ ಗುರಿಯ ಬೆಳಕನ್ನು ಆರಿಸಲಾರವು. ಅವರು ನಿನ್ನ ಹೆಜ್ಜೆ ಹಿಡಿದುಕೊಳ್ಳಬಹುದು, ನಿನ್ನ ಪ್ರಮಾಣವನ್ನು ಪ್ರಶ್ನಿಸಬಹುದು, ನಿನ್ನ ಸಾಮರ್ಥ್ಯವನ್ನು ಸವಾಲು ಹಾಕಬಹುದು. ಆದರೆ ನಿನ್ನೊಳಗಿನ ಪ್ರೇರಣೆಯ ಉರಿಯನ್ನು, ಅದನ್ನು ಅವರು ಸ್ಪರ್ಶಿಸಲಾರರು. ಈ ಜಗತ್ತು ಅನೇಕ ರೀತಿಯಲ್ಲಿ ನಿನ್ನನ್ನು ತಡೆಯಲು ಬರುತ್ತದೆ. ಕೊಂದೊಮ್ಮೆ ಮಾತುಗಳಿಂದ, ಕೊಂದೊಮ್ಮೆ ಮೌನದಿಂದ, ಕೊಂದೊಮ್ಮೆ ಹಾಸ್ಯದಿಂದ, ಇನ್ನೊಂದು ವೇಳೆ ನಿನ್ನನ್ನು ನಿನ್ನಿಂದಲೇ ಸಂಶಯಿಸುವಂತೆ ಮಾಡುತ್ತವೆ. ಆದರೆ ಮನಸ್ಸು ಎದ್ದು ನಿಲ್ಲಿ ಹೇಳಬೇಕು, ನನ್ನ ಗುರಿ ನನ್ನದ್ದು, ಅದನ್ನು ನನ್ನಿಂದ ಯಾರೂ ಕಿತ್ತುಕೊಳ್ಳಲಾರರು. ನಿನ್ನೊಳಗಿನ ಗುರಿಯ ಬೆಂಕಿ ಕಡಿಮೆಯಾಗದಿದ್ದರೆ ನಿನಗೆ ಏನು ತಡೆಯೂ ತಡೆ ಅಲ್ಲ, ಅದು ಕೇವಲ ಒಂದು ಪರೀಕ್ಷೆ. ಪರೀಕ್ಷೆ ಎನ್ನುವುದು ನಿನ್ನನ್ನು ದುರ್ಬಲಗೊಳಿಸಲು ಅಲ್ಲ, ನಿನ್ನನ್ನು ಮತ್ತಷ್ಟು ಸಿದ್ಧಗೊಳಿಸಲು. ಒಂದೊಮ್ಮೆ ಗಮನಿಸು, ಬೆಂಕಿಯು ತನ್ನ ಜ್ವಾಲೆಯನ್ನು ಬಿರುಗಾಳಿಯ ಎದುರು ಹೆಚ್ಚಿಸಿಕೊಳ್ಳುತ್ತದೆ. ಗಾಳಿ ಅದು ಆರಿಸುವ ಪ್ರಯತ್ನ ಮಾಡಿದರೂ ಬೆಂಕಿ ತನ್ನ ಶಕ್ತಿಯನ್ನು ಮತ್ತಷ್ಟು ಸಂಗ್ರಹಿಸಿ ಹೊತ್ತಿ ಉರಿಯುತ್ತಲೇ ಇರುತ್ತದೆ. ಹಾಗೆಯೇ ನಿನ್ನ ಗುರಿ ತಡೆಯುವವರಿಂದ ಅದು ಕುಗ್ಗುವುದಿಲ್ಲ. ಅವರು ಬಂದಾಗ ನಿನ್ನ ಗುರಿ ಮತ್ತಷ್ಟು ಉರಿಯುತ್ತದೆ. ಈ ಭಾಗದ ಅಂತಿಮ ತತ್ವ: ನಿನ್ನ ಆತ್ಮದೊಳಗಿನ ಗುರಿಯನ್ನು ತಡೆಯಲು ಜಗತ್ತಿನ ಶಕ್ತಿ ಸಾಕಾಗುವುದಿಲ್ಲ. ಗುರಿ ನಿನ್ನ ಅಂತರಾಳದಿಂದ ಹುಟ್ಟಿದೆ, ಅದು ಬಾಹ್ಯ ಅಡ್ಡಿಗಳಿಂದ ನಾಶವಾಗುವುದೇ ಇಲ್ಲ.
ಜೀವನ ಎನ್ನುವುದು ಒಂದು ದೀರ್ಘ ಕಾವ್ಯ. ಅದರ ಪ್ರತಿಯೊಂದು ಸಾಲು, ಪ್ರತಿಯೊಂದು ಅಧ್ಯಾಯವೂ ನಿನ್ನ ಅನುಭವ, ನಿನ್ನ ಹೋರಾಟ, ನಿನ್ನ ಗೆಲುವು, ನಿನ್ನ ಕಣ್ಣೀರು ಇವುಗಳ ಮೂಲಕವೇ ಬರೆಯಲ್ಪಟ್ಟಿವೆ. ನಿನ್ನ ಗುರಿ ಈ ಕಾವ್ಯದ ಕೇಂದ್ರಬಿಂದು. ಮತ್ತು ಈ ಕಾವ್ಯವನ್ನು ಯಾರೂ ನಿನ್ನಿಂದ ಕಿತ್ತುಕೊಳ್ಳಲಾರರು. ಈ ಹಾದಿಯಲ್ಲಿ ತಡೆಯುವವರು ಬರುತ್ತಾರೆ, ಹೋಗುತ್ತಾರೆ, ಮಾತಾಡುತ್ತಾರೆ, ಸಂಶಯಿಸುತ್ತಾರೆ. ಆದರೆ ನಿನ್ನೊಳಗಿನ ಗುರಿಯ ಉರಿಯನ್ನು ನೀನೇ ಹೊತ್ತಿರಬೇಕು. ಒಮ್ಮೆ ನಿನ್ನ ಆತ್ಮ ಗುರಿಯನ್ನು ಅಪ್ಪಿಕೊಂಡಾಗ, ಜಗತ್ತು ನಿನ್ನ ದಾರಿ ತಡೆಯಲು ಬಳಸುವ ಪ್ರತಿಯೊಂದು ರೀತಿಯ ಪ್ರಯತ್ನವೂ ಕೇವಲ ಸಣ್ಣ ಅನುಭವವಾಗಿ ಉಳಿದುಬಿಡುತ್ತದೆ. ತಡೆಯುವವರಿಗಿಂತ ನಿನ್ನನ್ನು ನಿತ್ಯ ತಡೆಯುವ ಏಕೈಕ ಶತ್ರು ನಿನ್ನೊಳಗಿನ ಸಂಶಯ. ಸಂಶಯ ಒಮ್ಮೆ ಮನಸ್ಸಿನಲ್ಲಿ ಗೂಡು ಕಟ್ಟಿದ್ರೆ ಹೊರಗಿನ ಪ್ರತಿಯೊಬ್ಬ ವಿರೋಧಿಯೂ ದೊಡ್ಡವನಾಗಿ ಕಾಣುತ್ತಾನೆ. ಆದರೆ ನಿನ್ನ ದೃಢನಿಶ್ಚಯ ಗಟ್ಟಿಯಾಗಿದ್ರೆ ಜಗತ್ತಿನ ವಿರೋಧವು ಗಾಳಿಯಂತೆ ಕಾಣುತ್ತದೆ. ಈ ಜಗತ್ತಿನಲ್ಲಿ ಯಶಸ್ಸು ಕಂಡ ಪ್ರತಿಯೊಬ್ಬರ ಕಥೆಯಲ್ಲಿ ಒಂದೇ ಒಂದು ಸಾಮಾನ್ಯ ಅಂಶ ಇದೆ. ಅವರು ಗುರಿಯನ್ನು ತಲುಪುವಾಗ ಹೊರಗಿನ ಪ್ರತಿಯೊಂದು ತಡೆಯನ್ನು ಮೆಟ್ಟಿಲಾಗಿ ಬಳಸಿದರು. ಅವರು ಅಡ್ಡಿಗಳನ್ನು ನೋಡಿ ಮಾತು ಬಾರದೆ ಕಣ್ಣೀರಿಟ್ಟು ಕುಳಿತದಿಲ್ಲ. ಆ ಕಲ್ಲುಗಳನ್ನು ಕೈಯಲ್ಲಿ ಹಿಡಿದು ತಮ್ಮ ಕೋಟೆ ಕಟ್ಟಿದರು. ನೀನು ಸಹ ಹಾಗೆಯೇ ಬದುಕಬೇಕು. ತಡೆಯುವವರು ನಿನ್ನ ಹಾದಿಯಲ್ಲಿ ನಿಂತಾಗ ನೀನು ಕೋಪದಿಂದ ಪ್ರತಿಕ್ರಿಯಿಸಬೇಡಿ. ಅದರ ಬದಲು ನಗುತ್ತಾ ಹೇಳು, ಇದು ನನ್ನ ಪ್ರಯಾಣದ ಒಂದು ಭಾಗ. ಈ ಒಪ್ಪಿಗೆಯ ಮನಸ್ಸು ನಿನ್ನ ಹಾದಿಯನ್ನು ಬೆಳಕಿನಿಂದ ತುಂಬುತ್ತದೆ. ನೆನಪಿಡಿ, ಯಾರಾದರೂ ನಿನ್ನನ್ನು ತಡೆಯುವರು ಅಂದರೆ ಅವರು ನಿನ್ನ ಮುಂದಿನ ಹೆಜ್ಜೆಯನ್ನು ಹೆದರುತ್ತಿದ್ದಾರೆ. ಅವರು ನಿನ್ನ ಸಾಮರ್ಥ್ಯವನ್ನು ಮಿಂಚಿನಂತೆ ಕಂಡಿದ್ದಾರೆ. ಅವರಿಗೆ ನಿನ್ನ ಪ್ರಗತಿ ಹೊತ್ತಿರುವ ಬೆಳಕು ಕಣ್ಣು ಮಿಟುಕಿಸಿಸುವಷ್ಟು ತೀವ್ರವಾಗಿದೆ. ಅಂತಹ ಬೆಳಕನ್ನು ಯಾರೂ ಆರಿಸಲಾರರು. ನಿನ್ನ ಗುರಿಯತ್ತ ನೀನು ಸಾಗುತ್ತಿದ್ದೀಯಾ ಅಂದರೆ ನಿನ್ನ ಕಾಲಡಿಯಲ್ಲಿ ಮಣ್ಣು, ಕಂದಕ, ಕಲ್ಲು ಎಲ್ಲವೂ ಸೇರುತ್ತದೆ. ಆದರೆ ಪ್ರತಿ ಹೆಜ್ಜೆ ನಿನ್ನೊಳಗಿನ ಶಕ್ತಿಯನ್ನೇ ಗಟ್ಟಿಗೊಳಿಸುತ್ತದೆ. ಇದು ಪ್ರಕೃತಿಯ ನಿಯಮ. ಹಾಕಿದ ಬೀಜಕ್ಕೆ ಮಣ್ಣು ತಡೆಯಾಗಿ ಕಾಣಬಹುದು. ಆದರೆ ಅದೇ ಮಣ್ಣು ಅಂಕುರಕ್ಕೆ ಆಶ್ರಯ. ನಿನ್ನನ್ನು ತಡೆಯುವವರ ಅಸ್ತಿತ್ವ ನಿನ್ನನ್ನು ನಿಲ್ಲಿಸಲು ಅಲ್ಲ. ಅವರು ನಿನ್ನ ಬೆಳವಣಿಗೆಯ ಸಾಕ್ಷಿಗಳು. ಗಮನಿಸು, ಹೂವು ಅರಳುವುದು ಮಣಿದ ಗಾಳಿಯಲ್ಲಿ ಅಲ್ಲ, ಬಿರುಗಾಳಿಯಲ್ಲಿ. ಕೆಲಸ ಮಾಡುವವನು ಶಾಂತಿಯಲ್ಲಿ ಅಲ್ಲ, ಒತ್ತಡದಲ್ಲೇ ತನ್ನ ಶಕ್ತಿ ತೋರಿಸುತ್ತಾನೆ. ನದಿಯು ತಡೆಗಟ್ಟುವುದರಿಂದಲೇ ಹೊಸ ದಾರಿಗಳನ್ನು ಹುಡುಕುತ್ತದೆ. ನಿನ್ನ ಗುರಿಯ ಹಾದಿಯು ಹಾಗೆಯೇ. ಒಮ್ಮೆ ನಿನ್ನ ಗುರಿ ನಿನ್ನ ಹೃದಯದಲ್ಲಿ ನಿಂತು ಬೇರೂರಿದರೆ ಜಗತ್ತಿನಲ್ಲಿರುವ ಎಲ್ಲಾ ತಡೆಗಳು ನಿನ್ನನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ನಕ್ಷತ್ರಗಳು ಬೆಳಕನ್ನು ಕತ್ತಲೆಯಿಂದಲೇ ಪಡೆಯುತ್ತವೆ. ಕತ್ತಲೆಯೇ ನಕ್ಷತ್ರವನ್ನು ಗೋಚರ ಮಾಡುತ್ತದೆ. ಅದೇ ರೀತಿ ತಡೆಯುವವರ ಅಸ್ತಿತ್ವವೇ ನಿನ್ನನ್ನು ಇನ್ನಷ್ಟು ಮಿಂಚುವಂತೆ ಮಾಡುತ್ತದೆ. ನೀನು ಒಮ್ಮೆ ನಿನ್ನ ಗುರಿಯತ್ತ ಸಾಗಲು ಪ್ರಾರಂಭಿಸಿದ ನಂತರ ಜಗತ್ತು ನಿನ್ನನ್ನು ಅಡ್ಡಿಯೊಂದಿಗೆ ಪರೀಕ್ಷಿಸುತ್ತೆ. ನಿನ್ನ ಹಾದಿಯಲ್ಲಿ ಇರುವವರನ್ನು ಬೇರ್ಪಡಿಸುತ್ತದೆ. ನಿನ್ನ ನಿಜವಾದ ಬೆಂಬಲಿಗರನ್ನು ಉಳಿಸುತ್ತದೆ. ನಿನ್ನನ್ನು ಸಿದ್ಧಗೊಳಿಸುತ್ತದೆ. ಕಾಲವೇ ನಿನ್ನ ಕಥೆಯನ್ನು ಬರೆಯುತ್ತಿದೆ. ಮತ್ತು ನೀನು ಆ ಕಥೆಯ ನಾಯಕ, ನಾಯಕಿ. ನಿನ್ನನ್ನು ತಡೆಯಲು ಬಂದವರು ಕೇವಲ ಪಾತ್ರಗಳು. ಅವರು ಬೇಗ ಹೋಗುತ್ತಾರೆ. ಆದರೆ ನೀನು ನಿನ್ನ ಗುರಿಯೊಂದಿಗೆ ಉಳಿದುಕೊಳ್ಳುತ್ತೀಯ. ಜೀವನದ ಅಂತಿಮ ಪಾಠ: ಗುರಿ ಯಾರದ್ದೋ ಕನಸು ಅಲ್ಲ, ಅದು ನಿನ್ನ ಆತ್ಮದ ಮಂತ್ರ. ಮಂತ್ರವನ್ನು ಯಾರೂ ನಿನ್ನಿಂದ ಕಿತ್ತುಕೊಳ್ಳಲಾರರು. ಅದರ ಶಕ್ತಿಯನ್ನು ಯಾರೂ ಕುಗ್ಗಿಸಲಾರರು. ಅದರ ಪ್ರಯಾಣವನ್ನು ಯಾರೂ ತಡೆಗಟ್ಟಲಾರರು. ಕೊನೆಗೆ, ಒಂದು ಗಾಢವಾದ ತತ್ವ ನಿನ್ನ ಹೃದಯದಲ್ಲಿ ನಿಧಾನವಾಗಿ ನೆಲೆಯಾಗಬೇಕು. ನಿನ್ನನ್ನು ತಡೆಯುವವರು ಅನೇಕರು, ಆದರೆ ನಿನ್ನ ಗುರಿಯನ್ನು ನಿಲ್ಲಿಸುವವರು ಯಾರೂ ಇಲ್ಲ. ನಿನ್ನ ಗುರಿ ನಿನ್ನೊಳಗಿನ ದೇವರ ಕಿರುಚು. ಆ ಕಿರುಚನ್ನು ಜಗತ್ತಿನ ಯಾವ ಧ್ವನಿಯೂ ಮೌನಗೊಳಿಸಲಾರದು.